ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಯಾವ ಪದಾರ್ಥನ ಬಳಸಿದ್ದೀನಿ, ಅದರದ್ದು ಹೆಲ್ತ್ ಬೆನಿಫಿಟ್ ಹೇಳ್ಬಿಟ್ಟು ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನು ಅಂತಂದರೆ, ಇವತ್ತು ನಾನು ಪುದೀನ ತೊಗೊಂಡಿದ್ದೀನಿ. ಯೂಶಲಿ ನಮ್ಮ ಮನೇಲಿ ಪುದೀನ ಎಲ್ಲ ಮಾಡಿದ್ರೆ ಪಲಾವ್ಗೆ ಅಥವಾ ಚಟ್ನಿಗೆ ಉಪಯೋಗಿಸ್ತೀವಿ ಅಲ್ವಾ, ಸ್ವಲ್ಪ ಮಸಾಲೆ ಐಟಮ್ ಎಲ್ಲ ಮಾಡೋದಕ್ಕೆ. ಆ ನಿಟ್ಟಿನಲ್ಲಿ ಇವತ್ತು ಪುದೀನ ಜ್ಯೂಸ್ ಬಳಸ್ಕೊಂಡು ನಾನಿವತ್ತು ಪಿಗ್ಮೆಂಟೇಷನ್ ಸ್ಕಾರ್ಸ್ನ ರಿಮೂವ್ ಮಾಡೋಕ್ಕೆ ಹೊರಟಿದ್ದೀನಿ. ಅಂದರೆ ಪುದೀನಾಲಿ ಪ್ರಾಪರ್ಟೀಸ್ ಏನೇನಿದೆ ಅನ್ನೋದು ಫಸ್ಟ್ ನೋಡೋಣ. ಅದರಲ್ಲಿ ರೋಸ್ ಮೆರಾನಿಕ್ ಆ್ಯಸಿಡ್ ಅಂತ ಇದೆ, ಕೆಲವೊಂದು ಆ್ಯಸಿಡ್ಗಳಿದೆ, ಅದ್ರ ಬಗ್ಗೆ ನಾನಿವತ್ತು ಡೀಟೇಲ್ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ ಪುದೀನ. ಸೊ ಪುದೀನಾಲಿ ಯಥೇಚ್ಛವಾಗಿ ಆ್ಯಸಿಡ್ಸ್ ಇದೆ. ಆ್ಯಸಿಡಲ್ಲಿ ಎರಡು ಒಳ್ಳೆ ರೀತಿಯ ಆ್ಯಸಿಡಲ್ಲಿ ಹೇಳಬೇಕು ಅಂದರೆ ಸ್ಯಾಲಿಸಿಲಿಕ್ ಆ್ಯಸಿಡ್ ಇದೆ ಮತ್ತು ರೋಸ್ ಮೆರಾನಿಕ್ ಆ್ಯಸಿಡ್ ಇದೆ. ರೋಸ್ ಮೆರಾನಿಕ್ ಆ್ಯಸಿಡ್ ಏನು ಪ್ರಾಪರ್ಟೀಸ್ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ, ಹೇಮಾ ನಿಜವಾಗ್ಲಾ? ಎಸ್. ಅದರಲ್ಲಿ ಈ ಆ್ಯಕ್ನಿ ಸ್ಕಾರ್ಸ್, ಪಿಗ್ಮೆಂಟೇಷನ್ ಸ್ಕಾರ್ಸ್, ಯಾವ್ಯಾವ ಗಾಯಗಳು ಸುಟ್ಟು ಆರಿರೋ ಗಾಯ ಇರುತ್ತೆ ನೋಡಿ, ಅದನ್ನು ತೆಗೆಯಷ್ಟು ಕೆಪಾಸಿಟಿ ಇದೆ. ಸೊ ಇದು ಒಂದೇ ದಿನದಲ್ಲಿ ಆಗುತ್ತಾ ಅಂತ ಪ್ಲೀಸ್ ಈ ಪ್ರಶ್ನೆ ಮಾತ್ರ ಕೇಳೋಕ್ಕೆ ಹೋಗಬೇಡಿ. ನೀವು ಕುತ್ಕೊಂಡು ಯೋಚನೆ ಮಾಡಿ ಲಾಜಿಕ್ಕಾಗಿ. ಫೈನ್. ನಿಮ್ಮ ಸ್ಕಾರ್ಸ್ ಬಂದು ಎಷ್ಟು ದಿನ ಆಗಿದೆ, ಎಷ್ಟು ದಿನದ ಅಪ್ಲಿಕೇಶನ್, ಫೈನ್. ಇದನ್ನು ಅರ್ಥ ಮಾಡ್ಕೊಂಬಿಡಿ. ನಾನು ಓಪನ್ ಆಗೇ ಹೇಳ್ಬಿಡ್ತೀನಿ ಅದನ್ನು ವೀಡಿಯೋಲಿ. ಸತತವಾಗಿ ಪ್ರಯತ್ನ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಸಣ್ಣ ಆಗಬೇಕು ಅಂದರೆ ಒಂದೇ ದಿನ ಸಣ್ಣಕ್ಕಾಗುತ್ತೋ? ಆ ಡ್ರಿಂಕ್ ಏನೋ ಬರುತ್ತಲ್ಲ, ಅದು ಕುಡಿದ್ರೆ ಸಣ್ಣ ಆಗೋಗ್ತೀರಾ? ಸೊ ಮೂವತ್ತು ದಿನ, ಇಪ್ಪತ್ತು ದಿನ, ಒಂದು ವಾರ, ಏಳು ದಿನ, ಇದು ಅದೇ ಥರನೇ ಪ್ರೋಸೆಸ್. ಓಕೆ, ಸೊ ಇವಾಗ ಪುದೀನಾಗೆ ಬಂದರೆ ಪುದೀನಾಲಿ ನಮಗೆ ಎರಡು ಥರ ಆ್ಯಸಿಡ್ ಇದೆ. ಒಂದು ರೋಸ್ ಮೆರಾನಿಕ್ ಆ್ಯಸಿಡ್, ಇನ್ನೊಂದು ಸ್ಯಾಲಿಸಿಲಿಕ್ ಆ್ಯಸಿಡ್. ರೋಸ್ ಮೆರಾನಿಕ್ ಆ್ಯಸಿಡ್ ಬಂದ್ಬಿಟ್ಟು ಅದರ ಒಳ್ಳೆಯ ಗುಣಗಳು ಏನು ಅಂದರೆ ಸ್ಕಾರ್ನ ತೆಗೆಯುತ್ತೆ, anti inflammatory, anti bacterial. Fine. ಮತ್ತು ಸ್ಯಾಲಿಸಿಲಿಕ್ ಆ್ಯಸಿಡ್ ಬಂದು ಎಕ್ಸ್ಫೋಲೈಟಿಂಗ್ ಕೆಲಸ ಮಾಡುತ್ತೆ, removing the dead cells, dead skin on the face. ಸುಮಾರು ಜನ ಹೇಮ ನಮ್ಮ ಮುಖ ಡಲ್ ಇದೆ ಡಲ್ ಇದೆ ಅಂತ ಹೇಳ್ತಾರೆ. ಅಂಥವ್ರಿಗೆ ರಾಮಬಾಣ. ಅಯ್ಯೋ ಪುದೀನಾನ ನಾವು ಪ್ರತಿದಿನ ಪುದೀನ ಜ್ಯೂಸ್ ಕುಡಿತೀವಲ್ಲ, ಏ ಪುದೀನ ನಮ್ಮ ಮನೇಲಿ ದಿನ ಚಟ್ನಿ ಮಾಡಿ, ಅದೇ ಚಟ್ನಿನ ಒಂದು ಸ್ವಲ್ಪ ಪೇಸ್ಟ್ ಥರ ಮಾಡಿ ಬರೀ ಪುದೀನಾನ ಅದು ಏನೇನು ಮಾಡಿದ್ದೀನಿ ಅಂತ ನೀವು ವೀಡಿಯೋ ನೋಡಿ. ಓಕೆ, ಸ್ವಲ್ಪ ಜ್ಯೂಸ್ನ ಇಂಟೇಕ್ ಮಾಡ್ತಾ ಬನ್ನಿ. ಓಕೆ, ನಿಮ್ಮ ಬಾಡಿಲಿ ಡಿಟಾಕ್ಸ್ ಆಗುತ್ತೆ. ಸೊ ನಿಮ್ಗೇನಾದ್ರು ಟ್ಯಾನಿಂಗು ಅದು ಇದು ಇದರ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಇವತ್ತು ನಾನು mainly concentration on scars, either for pigmentation or acne. Okay, ಇದೇ ರೆಮಿಡಿ ಕೈಗೂ ಮಾಡ್ಕೊಳ್ಳಿ. ನಿಮ್ಗೆ ಎಲ್ಲಿ ಕೈಯಲ್ಲಿ ಬೆನ್ನಲ್ಲಿ ಪಿಗ್ಮೆಂಟೇಷನ್ ಇದ್ದರೆ ಮಾಡ್ಕೊಳ್ಳಿ. ಅದು ಯಾವ ರೀತಿ ಮಾಡಿದೆ, ಇವತ್ತು ನಾನೊಂದು ತೊಟ್ಟು ಮೊಸರಾಗಲಿ ಹಾಲಾಗಲಿ ನೀರಾಗಲಿ ಉಪಯೋಗಿಸಿಲ್ಲ ಈ ಪ್ಯಾಕ್ಗೆ. Okay, welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು three dots like, share, subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ್ಯಕ್ಚುಲಿ ಈ ವಿಷಯ ಹೇಳುವ ಹೇಳೋದು ಬೇಡ ಅಂದ್ಕೊಂಡಿದ್ದೆ. ಇಬ್ಬರು ವಿಷಯ, ಒಂದು ಸುಷ್ಮಾ ಸುಷ್ಮಾ ಅಂತ ಒಂದು I D. Ma'am ನಿಮ್ಗೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ನನ್ನ ವೀಡಿಯೋ ಬಂದು ನೋಡಬೇಡಿ ಪ್ಲೀಸ್, ನಾನೇ ಹೇಳ್ಕೊಳ್ತಿದ್ದೀನಿ ಅದನ್ನು. ಹಾಂ, ಇಲ್ಲಿ ವಾಸಿ ಮಾಡ್ಕೊಳ್ಳೋಕೆ ಬೇಕಾದಷ್ಟು ಜನ ಇದ್ದಾರೆ, ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಸುಷ್ಮಾ ಸುಷ್ಮಾ ಅಂತ ಒಂದು I D, ನಾನು ತುಂಬ ಕ್ಲಿಯರಾಗಿ ಓಪನಾಗಿ ಹೇಳ್ತಿದ್ದೀನಿ. ಫೈನ್, ನೆಕ್ಸ್ಟ್ ಟೈಮು ಬ್ಲಾಕ್ ಮಾಡಿಬಿಡ್ತೀನಿ.
ಇದು ನಾನು ಓಪನಾಗಿ ಹೇಳ್ತೀನಿ, ಇದು ನಸಿಟಿ ಇರಲಿಲ್ಲ, ಬಟ್ ನಿಮಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇದೆ ಅಲ್ವಾ. ಅದಕ್ಕೆ ಇನ್ನೊಬ್ಬರು ಬಂದುಬಿಟ್ಟು ಪಾಪ ಇವರು ಇವ್ರ ಹೆಸರು ಮರ್ತೋದೆ, ಇವರು ಏನು ಇವ್ರ ಹೆಸರು, ಇವರು ನನ್ನ ಏನು ಪ್ರಶ್ನೆ ಕೇಳಿದ್ರು ಅಂದರೆ ಆಯುರ್ವೇದಕ್ಕೆ ಪ್ಯಾಚ್ ಟೆಸ್ಟ್ ಬೇಕಾ ಅಂತ ಕೇಳ್ತಿದ್ದಾರೆ. ಸೊ ನಾನು ಎಲ್ಲರಿಗೂ ಪ್ಯಾಚ್ ಟೆಸ್ಟ್ ಮಾಡಿ ಒಂದು ಸೇಫರ್ ಸೈಡ್ ಅಂತ ಹೇಳ್ತಿದ್ದೀನಿ. ಮ್ಯಾಮ್, ನಿಮ್ಗೆ ಏನಾರು ಏನಂತೀವಿ ರ್ಯಾಷಸ್ಸು ಅದು ಇದು ನಿಮ್ಮ ಸ್ಕಿನ್ಗೆ ಆಗಬೇಕು ಅಂದರೆ ಪ್ಯಾಚ್ ಟೆಸ್ಟ್ ಮಾಡದೆ ಉಪಯೋಗಿಸ್ಕೊಳ್ಳಿ. ಅದು ನಾನು ಡೈರೆಕ್ಟಾಗೇ ಹೇಳ್ಬಿಡ್ತೀನಿ ನಿಮಗೆ. ನಾವು on a concern side, on a safer side patch test ಮಾಡಿ ಅಂತ ಹೇಳ್ತೀವಿ. ಓಕೆ, ಸೊ ಅದು ನಿಮಗೆ ಬಿಟ್ಟಿದ್ದು, ಎಲ್ಲೂ ರೂಲ್ಸ್ ಇಲ್ಲ ಆಯುರ್ವೇದದ ಪ್ರಾಡಕ್ಟ್ಸ್ನ ಡೈರೆಕ್ಟಾಗಿ ನೀವು ಯೂಸ್ ಮಾಡಬೇಕು ವಿತೌಟ್ ಪ್ಯಾಚ್ ಟೆಸ್ಟ್ ಅಂತ ಯಾರಿಗೂ ಹೇಳಿಲ್ಲ ಅಲ್ವಾ. So on a safer side ನಮ್ಮ ಸ್ಕಿನ್ನು ಹಾಳಾಗೋಗಲಿ ಅಥವಾ ಬೆಟರ್ ಆಗಲಿ, we are the responsible ಆ ನಿಟ್ಟಿನಲ್ಲಿ. ಸೊ ನೋಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ ಅನ್ನೋದು ನಿಮ್ಮ ಒಳ್ಳೇದಕ್ಕೆ ನಾವು ಹೇಳೋದು ಅಲ್ವಾ. ನನಗೆ ಕನ್ಸರ್ನ್ ಇಲ್ಲ ಅಂದರೆ ಅಯ್ಯೋ ತಗೊಳ್ಳಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಿದ್ದೆ. ಸೊ ನನಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರು ಇಲ್ಲಿ ಬರೋರು ನಮ್ಮ ಮನೆಯವರು ಇದ್ದಂಗೆ ಅನ್ನೋದಕ್ಕೆ ನಾ ಹೇಳ್ತಿದ್ದೀನಿ. ಹೌದು, ನಮ್ಮ ಮನೆಯವರು ಇವರು, ಅವ್ರ ಸ್ಕಿನ್ ಚೆನ್ನಾಗಾಗಬೇಕು, ಬೆಟರ್ ಆಗಬೇಕು, ಸೊ ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಹೇಳ್ತೀನಿ. ಅವ್ರ ಹೆಸರು ಮರ್ತೋದೆ. ಸೊ ಅದು ನಿಮಗೆ ಬಿಟ್ಟಿದ್ದು ಮ್ಯಾಮ್, ನಾವು ಹೇಳೋದು ಹೇಳ್ತೀವಿ ಪ್ಯಾಚ್ ಟೆಸ್ಟ್ ಮಾಡಿ ಅಂತ. ಪ್ಯಾಚ್ ಟೆಸ್ಟ್ ಮಾಡಲೇಬೇಕಾ, ಎಲ್ಲೂ ಇಲ್ಲ ಆಯುರ್ವೇದದಲ್ಲಿ ಅಂತ ನೀವು ಹೇಳ್ತಿದ್ದೀರಾ. ಇಲ್ಲದೇ ಇದ್ದರೆ ನೀವು ಮಾಡಿಕೊಂಡು ಅದಕ್ಕೆ we are not responsible, I am not responsible. ನಾನು ಕ್ಲಿಯರಾಗಿ ನಾನು ವೀಡಿಯೋಲೇ ಹೇಳ್ತಾ ಇದ್ದೀನಿ. ಇಷ್ಟ ಇದ್ದರೆ ಪ್ಯಾಚ್ ಟೆಸ್ಟ್ ಮಾಡಿ, ಇಲ್ಲ ನಾನು ಪ್ಯಾಚ್ ಟೆಸ್ಟ್ ಮಾಡದೆ ಯೂಸ್ ಮಾಡ್ತೀನಿ ಅಂದರೆ ಮಾಡ್ಕೊಳ್ಳಿ. ಅದು ಎರಡೂ ನಿಮಗೆ ಆಪ್ಷನ್ನು ಅಲ್ವಾ. ಸೊ ಯೂಸ್ ಮಾಡಿಕೊಂಡು ಅದರಲ್ಲಿ ಏನಾರು ಹೆಚ್ಚು ಕಮ್ಮಿ ಆದರೆ please don't blame us, fine. ಅದನ್ನು ಹೇಳಿಬಿಟ್ಟು ಇವತ್ತಿನ ವೀಡಿಯೋಲಿ ಯಾವ ರೀತಿ ಎರಡು ಥರ ಪ್ಯಾಕ್ ಮಾಡಿದೆ ಅಂತ ಬನ್ನಿ ಇವತ್ತಿನ ವೀಡಿಯೋ ನೋಡೋಣ. ಓಕೆ, ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ ಸುಮಾರು ಒಂದು ಕೈ ಮುಷ್ಟಿಯಷ್ಟು ಪುದೀನ ಸೊಪ್ಪು ಫ್ರೆಶ್ ಆಗಿರೋದು ತೊಳೆದು ಇದನ್ನು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಯಾವ ರೀತಿ ಗ್ರೈಂಡ್ ಮಾಡಬೇಕು ಅಂದರೆ, ಇದನ್ನು ಗ್ರೈಂಡ್ ಮಾಡೋದಕ್ಕೆ ನೀವು ಗುಲಾಬ್ ಜಲ್ ಅಥವಾ ರೋಸ್ ವಾಟರ್ ಯೂಸ್ ಮಾಡಬೇಕು. ನೀರು, ಹಾಲು, ಮೊಸರು ಹಾಗೆ ಬರೋಲ್ಲ. ಫೈನ್. ಸುಮಾರು ಒಂದು ಚಮಚದಷ್ಟು ತೊಗೊಂಡು ಇದರದ್ದು ಜ್ಯೂಸ್ ಬೇಕು ನನಗೆ. ಇದನ್ನು ಗ್ರೈಂಡ್ ಮಾಡ್ತೀನಿ. ಯಾಕೆ ಅಂತ ಗ್ರೈಂಡ್ ಮಾಡಿರೋದನ್ನ ಇದನ್ನು ಶೋಧಿಸ್ಕೊಳ್ತೀನಿ. ರೋಸ್ ವಾಟ್ರಲ್ಲಿ ಇದನ್ನು ಇದರದ್ದು ರಸ ತೆಗೆದಿರಬೇಕು. ಇದಕ್ಕೆ ಏನೇನು ಮಿಕ್ಸ್ ಮಾಡಬೇಕು ಅಂತ ಹೇಳಿ. ಈಗ ರೋಸ್ ವಾಟ್ರು ಮತ್ತು ಪುದೀನ ಜ್ಯೂಸ್ಗೆ ನಾನು ಒಂದು ಅರ್ಧ ಚಮಚದಷ್ಟು ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಲಿಕ್ವರೈಸ್ ಒಂದು ಅರ್ಧ ಚಮಚ ಹಾಕ್ಕೊಳ್ತಾ ಇದ್ದೀನಿ ಪ್ಯಾಕಿಗೆ. ಇದನ್ನು ಚೆನ್ನಾಗಿ ಕಲಸೋಣ. ಶುದ್ಧೀಕರಣ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರೋ ಆಲಮ್. ಫೈನ್. ಪ್ರಮಾಣ ನೋಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ಹಾಕಿದ್ದೀನಿ ಅಂತ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇದನ್ನು ರೆಸ್ಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಮುಲ್ತಾನಿ ಮಿಟ್ಟಿ, ಲಿಕೋರೈಸ್, ಪುದೀನ ಎಕ್ಸ್ಟ್ರಾಕ್ಟ್ ಮತ್ತು ಅದನ್ನು ರೋಸ್ ವಾಟ್ರಲ್ಲಿ ರುಬ್ಕೊಂಡಿದ್ದೀನಿ. ಇಷ್ಟು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇದು ರೆಸ್ಟ್ ಮಾಡೋಕ್ಕೆ. ಫ್ರೆಂಡ್ಸ್ ನೋಡಿ, ಇವಾಗ ಫೇಸ್ ವಾಶ್ಗೆ ನಾನಿಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಚಮಚ, ಒಂದು ಅರ್ಧ ಚಮಚಕ್ಕಿಂತ ಕಮ್ಮಿ. ನನಗೆ ಇದು ಲಿಕ್ವಿಡ್ ಲಿಕ್ವಿಡ್ ಕನ್ಸಿಸ್ಟೆನ್ಸಿಲಿ ಇರಬೇಕು. ಫೈನ್. ನೋಡಿ, ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಕಡಲೆ ಹಿಟ್ಟು ಹಾಕಿದ್ವಾ ತೆಗೆದ್ರಾ ಅಂತ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಈ ಮಟ್ಟಕ್ಕೆ ಹಾಕ್ಕೊಂಡು ಕಡಲೆ ಹಿಟ್ಟಲ್ಲಿ ಮುಖ ವಾಶ್ ಮಾಡೋದು ಒಂದು ಟೆಕ್ನಿಕ್ಕು, ಆಯಿತಾ? ಮುಖ ನೋಡಿ ಈ ಈ ಥರ ಇದೆಲ್ಲ. ಯೂಶ್ವಲಿ ನೀವು ಸೋಪಲ್ಲಿ ಮುಖ ತೊಳೆದಾಗ ನಿಮ್ಗೆ ಏನು ಡಿಫ್ರೆನ್ಸು ಗೊತ್ತಾಗಲ್ಲ, ಸೋಪಲ್ಲಿ ತೊಳಿತೀರಾ ಬರ್ತೀರಾ. ಬಟ್ ಕಡಲೆ ಹಿಟ್ಟು ನಾನು ಏನು ಹಾಕಿದ್ದೀನೋ ಅದು ಫುಲ್ಲು ಫೇಸ್ ಒಳಗೆ ಇನ್ಫ್ಯೂಸ್ ಆಗಬೇಕು. ಮ್ಯಾಮ್ ಅದು ನಿಮ್ಮಿಷ್ಟ ಮ್ಯಾಮ್, ನೀವು ಬೇಕಿದ್ದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಮಾಡಿ. ಅಯ್ಯೋ ಪ್ಯಾಚ್ ಟೆಸ್ಟ್ ಬೇಡ ಅಂದರೆ ನಿಮ್ಮ ಮುಖ ಹಾಳಾಗೋದರೆ ನೀವೇ ರೆಸ್ಪಾನ್ಸಿಬಲ್ ಆಗ್ತೀರಾ. ಆಮೇಲೆ ಸುಮಾರು ಜನಕ್ಕೆ ವಾಸಿ ಆಗ್ತಿರೋದ್ರಿಂದ ನಾವು ಪ್ರಾಡಕ್ಟ್ಸ್ನ ತೋರಿಸ್ತಿರೋದು, ಆಯಿತಾ? ಸೊ ಅದನ್ನು ನಾನು ಕ್ಲಿಯರಾಗಿ ಹೇಳ್ತಿದ್ದೀನಿ. ನೋಡಿ, ನಾನು ಫುಲ್ಲು ಕಡಲೆ ಹಿಟ್ಟು ಮತ್ತು ಹಸಿ ಹಾಲು ಅದನ್ನು ನಾನು ಮುಖದಲ್ಲಿ ಚೆನ್ನಾಗಿ ಇನ್ಫ್ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಫೇಸ್ ವಾಶ್ ಮಾಡ್ಕೊಂಡು ನಿಮ್ಗೆ ತೋರಿಸ್ತೀನಿ ಚೇಂಜಸ್. ಕತ್ತಿಗೂ ಮುಖಕ್ಕೆ ಚೇಂಜ್ ನೋಡಿ ನೋಡಿ ಚೇಂಜಸ್ ನೋಡಿ ಫ್ರೆಂಡ್ಸ್, ಶೈನಿಂಗ್ ನೋಡಿ. ನಾನು ಅದಕ್ಕೆ ಹಸಿ ಹಾಲು ಅಂತ ಹೇಳಿದ್ದು. ಪ್ಲಸ್ ಹಸಿ ಹಾಲಲ್ಲಿ ಒಳ್ಳೆ ಪ್ರಾಪರ್ಟೀಸ್ ಇದೆ, ನಾವು ಕಾಯಿಸಿದ್ರೆ ಆ ಪ್ರಾಪರ್ಟೀಸ್ ಇರಲ್ಲ. ಸೊ ನಾನು ಯಾವಾಗಲೂ ಹೇಳ್ತೀನಿ, ಹಸಿ ಹಾಲಲ್ಲಿ ಮುಖ ಕಾಟನಲ್ಲಿ ವೈಪ್ ಮಾಡಿ ಮುಖ ತೊಳೀರಿ, ಮುಖನ ವೈಪ್ ಮಾಡ್ಕೊಳ್ಳಿ ಎಷ್ಟು ಸಲ ಆಗುತ್ತೋ ಸಾಧ್ಯವಾದಷ್ಟು ಒಂದು ದಿನದಲ್ಲಿ. ಅಕಸ್ಮಾತ್ ನಿಮ್ಮ ಮುಖ ತುಂಬ ಡ್ರೈ ಸ್ಕಿನ್ ಇದೆ, ನಂದು ಡ್ರೈ ಸ್ಕಿನ್ನೇ, ನಾನು ಹೇಳಿದ್ದೀನಿ ಡ್ರೈ ಸ್ಕಿನ್ ಇರೋರು ಏನೇನು ಆಲ್ಟರ್ನೇಟಿವ್ ಮಾಡ್ಕೊಳ್ಬೇಕು, ಯಾವ್ಯಾವ ಥರ ಪ್ಯಾಕ್ ಹಾಕಬೇಕು ಅಂತ ಸುಮಾರಷ್ಟು ನಾನು ವೀಡಿಯೋಸ್ ಮಾಡಿದ್ದೀನಿ. ಇಂಟೇಕು ಅಷ್ಟೇ, ಫೈನ್. ಸೊ ನೋಡಿ, ಈಗ ನಾನು ಪ್ಯಾಕ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಹೇಳಿದ್ದೀನಿ ರೋಸ್ ಮರಾನಿಕ್ ಆ್ಯಸಿಡ್ ಮತ್ತು ಸ್ಯಾಲಿಸಿಕ್ ಆ್ಯಸಿಡ್ ಯಥೇಚ್ಛವಾಗಿದೆ. ಬಟ್ ಜಾಸ್ತಿ ಎತ್ತಿದ ಕೈ ಅಂದರೆ ರೋಸ್ ಮೆರಾನಿಕ್ ಆ್ಯಸಿಡ್, ಅದು ಆ್ಯಂಟಿ ಇನ್ಫ್ಲಮೇಟ್ರಿ, ಆ್ಯಂಟಿ ಫಂಗಲಾಗಿ ಕೆಲಸ ಮಾಡುತ್ತೆ. ಮತ್ತು ಸ್ಯಾಲ್ಸಿಲಿಕ್ ಆ್ಯಸಿಡು ಅಷ್ಟೇ. ಸ್ಕಾರ್ಸ್ಗೆ ಮೇಯ್ನ್ ಯಾರ್ಯಾರು ಪಿಗ್ಮೆಂಟೇಷನ್ ಬಂದು ಸ್ಕಾರ್ಸ್ ಇದೆಯೋ ಅವರು ಈ ರೆಮಿಡಿನ ಟ್ರೈ ಮಾಡಿ. ಬಟ್ ನಿಮಗೆ ಮುಲತಿ ಸಾರಿ ಅದೇನು ಮುಲ್ತಾನಿ ಮತ್ತು ಮುಲತಿ ಎರಡೂ ಹಾಗೆ ಬರಬೇಕು, ಫೈನ್.
ಆಲಮು ಆಲಮ್ ಚಿಟಿಕೆ ಹಾಕಿದ್ನಲ್ಲ ನೋಡಿ, ನಾವು ಏನೇ ರೆಮಿಡಿ ಮಾಡಬೇಕಾದ್ರೂ ನಮ್ಮ ಸ್ಕಿನ್ನು ಬ್ರೈಟ್ನಿಂಗ್ ಬರಬೇಕು. ಇವಾಗ ನಾನು ಪಿಗ್ಮೆಂಟೇಷನ್ ಮಾಡ್ತಾಯಿದ್ದೀನಿ ಅಂದರೆ ನಾವು ಬರೀ ಪಿಗ್ಮೆಂಟೇಷನ್ ನಾನು ಯೋಚನೆ ಮಾಡಲ್ಲ, ಸ್ಕಿನ್ ಬ್ರೈಟ್ನಿಂಗು ಯೋಚನೆ ಮಾಡ್ತೀನಿ ಪಾರ್ಲರಾಗಿ ಅಲ್ವಾ. ನೋಡಿ, ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು ನನಗೆ, ಅವ್ರ ಹೆಸರು ನನ್ನ ಮಸ್ತ್ ಮರ್ತೋಗಿದ್ದೀರಿ ಮ್ಯಾಮ್, ನಿಮ್ಗೆ ಪಿಗ್ಮೆಂಟೇಷನ್ ಇತ್ತಾ ಅಂತ. ಎಸ್ ಮ್ಯಾಮ್, ನಾನು ಪಿಗ್ಮೆಂಟೇಷನ್ ಇತ್ತು. ಸೊ ನಾನು ಪಿಗ್ಮೆಂಟೇಷನ್ ಐದು ತಿಂಗಳ ಮುಂಚೆ ನಾನು ಪಿಗ್ಮೆಂಟೇಷನ್ಗೆ ಅಂತಲೇ ನಾನು ರೆಮಿಡಿ ಸ್ಟಾರ್ಟ್ ಮಾಡಿದ್ದು. ನಾನು ಇಂಗ್ಲೀಷ್ ಮೆಡಿಸಿನ್ಸ್ನ ನಂಬಲ್ಲ, ಅದನ್ನು ಓಪನಾಗೇ ಹೇಳ್ತೀನಿ. ಸೊ ನಾನು ಆಯುರ್ವೇದಿಕ್ನ ನಂಬ್ತೀನಿ, ಯಾಕಂದರೆ ಬುಡದಿಂದ ಅದಕ್ಕೆ ರಿಕವರಿ ಮಾಡೋ ಶಕ್ತಿ ಇದೆ ಆಯುರ್ವೇದಕ್ಕೆ. ವರ್ಷಾನುಗಟ್ಟಲೆ ಇತಿಹಾಸ ಇದೆ, ಪ್ರಪಂಚದ ಮೂಲೆ ಮೂಲೆಯಿಂದಲೂ ಬಂದು ನಮ್ಮ ಗಿಡಮೂಲಿಕೆಗಳನ್ನ ತಗೊಂಡೋಗಿ ಉಪಯೋಗಿಸ್ಕೊಳ್ತಾರೆ. ಅದು ನೀವೇ ಒಂದು ಸಲ ನೀವು ಸೋಷಿಯಲ್ ಮೀಡಿಯಾ ಆನ್ ಮಾಡಿ ನಿಮಗೆ ಗೊತ್ತಾಗ್ಬಿಡುತ್ತೆ, ಆಯಿತಾ. ಸೊ ನೆಕ್ಸ್ಟ್ ನೆಕ್ಸ್ಟು ಆಯುರ್ವೇದಿಕಲ್ಲಿ ನಮ್ಮ ಡಾಕ್ಟರ್ನು ಮಾತಾಡಿಸ್ತೀನಿ. ನಾನು ಯಾರ ಹತ್ರ ಏನಂತೀನಿ, ಇಷ್ಟು ರೆಮಿಡೀಸ್ನ ನಾನು ಮಾ ಫಾಲೋ ಮಾಡೋದಕ್ಕೆ ನಮ್ಮ ಡಾಕ್ಟ್ರ್ ಒಬ್ಬರು ಕಾರಣ. ಸೊ ಅವ್ರ ಹತ್ರನೂ ಮೀಟ್ ಮಾಡಿಸ್ತೀನಿ, ಅವ್ರದ್ದು ಇಂಟರ್ವ್ಯೂ ಮಾಡೋಣ. ಓಕೆ, ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಅವ್ರನ್ನೂ ಭೇಟಿ ಮಾಡ್ಬೋದು ನೀವು, ಓಕೆನಾ. ಸೊ ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸೆಮಿ ಡ್ರೈ ಆಗಿ ನೋಡಿ ಯಾವ ರೀತಿ ಸೆಮಿ ಡ್ರೈ ಆಗಿದೆ ಅಂತ. ಮುಲ್ತಾನಿ ಮಿಟ್ಟಿ ಹಾಕಿರೋದ್ರಿಂದ ನಮಗೆ ಅದು ಬೇಗ ಡ್ರೈ ಆಗುತ್ತೆ. Fine, clarity of skin and shining. Okay, ಒಂದು ಸ್ವಲ್ಪ ಸ್ಪೂನ್ನ ಒದ್ದೆ ಮಾಡ್ಕೊಳ್ತೀನಿ. ಯಾವ ರೀತಿ ಇದೆ ಅಂತ ಒಂದು ನಿಮಿಷ ನೋಡಿ. ನಾನು ಅದಕ್ಕೆ ಚಿಟಿಕೆಯಷ್ಟು ಆಲಮ್ ಹಾಕ್ಕೊಳ್ಳಿ ಅಂತ ಹೇಳೋದು. ನಾವು ಬರೀ ಪಿಗ್ಮೆಂಟೇಷನು ಸ್ಕಾರ್ಸ್ಗೆ ಕಾನ್ಸಂಟ್ರೇಟ್ ಮಾಡೋ ಟೈಮಲ್ಲಿ ಸ್ವಲ್ಪ ಆಲಮ್ ಹಾಕ್ಕೊಂಡ್ರೆ ನಮಗೆ ಅದು ಶೈನಿಂಗು ಬರುತ್ತೆ. ಮತ್ತು ಈ ಥರ ನೋಡಿ, ಇಲ್ಲಿ ಡ್ರೈ ಆಗೋಗಿದೆಯಲ್ಲ, ಇಲ್ಲೊಂದು ಸ್ವಲ್ಪ ವೆಟ್ ಮಾಡ್ಕೊಳ್ಳಿ. ಫೈನ್, ಗ್ಲೋ ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಇನ್ನೊಂದು ವಿಷಯ ಕ್ಲಾರಿಟಿ ಕೊಟ್ಬಿಡ್ತೀನಿ, ದಿನಾ ಲೈಟ್ ಹಾಕ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ, ನ್ಯಾಚುರಲ್ ಇರಲೇಬೇಕು.
ನಾನೇ ಹೇಳ್ತಿಲ್ವಾ, ನನ್ನ ಸ್ಕಿನ್ನೇ ಸಾಕ್ಷಿ. ನನ್ನ ಹಳೆ ವೀಡಿಯೋಸ್ ನೋಡ್ಕೊಂಬನ್ನಿ. ಯಾರೋ ಒಬ್ರಿಗೆ ಒಂದು ಇದು ಕೊಡ್ತೀನಿ, ಪಾಪ ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಮ್ಯಾಮ್ ಪಿಗ್ಮೆಂಟೇಷನ್ ನಿಮಗೆ ಬಟರ್ಫ್ಲೈ ಪಿಗ್ಮೆಂಟೇಷನ್ ಇರುತ್ತೆ, ಓವರಾಲ್ ಸ್ಕಿನ್ ಇರುತ್ತೆ. ಬಟರ್ಫ್ಲೈ ಅಂದರೆ ಬಟರ್ಫ್ಲೈ ಥರನೇ ಹಿಂಗಿರುತ್ತೆ, ಕೆಲವ್ರಿಗೆ ಮೂಗಲ್ಲಿರುತ್ತೆ. ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇತ್ತು ಇಲ್ಲಿ. ಸೊ ಇವತ್ತು ನಿಮ್ಗಿತ್ತ ಅನ್ನೋ ರೀತಿಲಿ ಜನ ಕೇಳ್ತಾರೆ ನನಗೆ, ಯಾಕೆಂದರೆ ಅದನ್ನು ಬಂದಾಗ ನಮ್ಮ ಜೊತೆ ಇರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ. ಫೈನ್, ನಾನು ಒಂದ್ಸಲ ಆ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಒಂದು ಒಂದು ದಿನ ಮೈ ಓಲ್ಡರ್ ಪಿಗ್ಮೆಂಟೇಷನ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ. ನನಗಿತ್ತ ಅಂತ ನೀವು ಪ್ರಶ್ನೆ ಕೇಳಬೇಕಾದ್ರೆ ನಾನು ಎಷ್ಟು ವರ್ಕ್ ಮಾಡಿರ್ಬೋದು ನನ್ನ ಪಿಗ್ಮೆಂಟೇಷನ್ ಮೇಲೆ ಅಲ್ವಾ ಫ್ರೆಂಡ್ಸ್. ಅದೇ ಥರ ಇಂಟೇಕು ಹೇಳಿದ್ದೀನಿ, ಬಾಡಿ ಯಾವುದೇ ಕಾರಣಕ್ಕೂ ಹೀಟಾಗಿ ಇಟ್ಕೊಳ್ಬೇಡಿ, ಎಸ್ಪೆಷಲಿ ಲೇಡೀಸ್ಗೆ. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್. ನೀವು ನನ್ನ ಹಳೆ ವೀಡಿಯೋಸ್ ನೋಡ್ತಿದ್ದಾಗ ನಿಮಗೆ ಅಷ್ಟೊಂದು ಅಂದರೆ ಬ್ರೈಟ್ನೆಸ್ ಗೊತ್ತಾಗೋದು, ಬಟ್ ಶೈನಿಂಗ್ ಗೊತ್ತಾಗ್ತಿಲ್ಲ. ಶೈನಿಂಗ್ಗೆ ರಾಮಬಾಣ ಯಾವ್ದು ಹೇಳಿ? ಆಲಮ್. ಸೊ ಆಲಮ್ನ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಕೊಳ್ಳಿ. ಡೈಲಿ is not recommended. ನಾ ಹೇಳ್ದಂಗೆ ಅದು ಡ್ರೈ ಮಾಡಿಬಿಡುತ್ತೆ ಸ್ಕಿನ್ನ, ಓಕೆನಾ? ಗ್ಲೋ ನೋಡಿ. ಸೊ ಪ್ಯಾಚ್ ಟೆಸ್ಟ್ ಮಾಡಿ ಪ್ರತಿಯೊಂದು ಪ್ರಾಡಕ್ಟ್ಸ್ನ ಉಪಯೋಗಿಸ್ಲಾ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. As usual the glow super ಅಂತ ಹೇಳ್ತಾ ಆಯುರ್ವೇದಿಕ್ ಪ್ರಾಡಕ್ಟ್ಸ್ನ ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಕೊಳ್ಳಿ. ಯಾರೋ ತಲೆಯಲ್ಲಿ ಬುದ್ಧಿ ಇಲ್ಲದೆ ಇರೋರು ಹೇಳ್ತಾರೆ ಪ್ಯಾಚ್ ಟೆಸ್ಟ್ ಮಾಡಬೇಡಿ ಅಂತ, ಬಟ್ ನನ್ನ ಪ್ರಕಾರ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತಾ ಹೋಗಲ್ಲ. ನಿಮ್ಗೆ ಇನ್ನೇನೋ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? Concern only to the video, fine. ನಾನು ನೆಕ್ಸ್ಟು ಏನಂತೀವಿ ಅದೇ ಹೇಳಿದ್ನಲ್ಲ, ಆಯುರ್ವೇದಿಕ್ಸ್ ಇನ್ನೂ ಒಂದಷ್ಟು ಪ್ರಾಡಕ್ಟ್ಸ್ ಬರುತ್ತೆ, ಡೆಫಿನೆಟಾಗಿ ವಾಚ್ ಮಾಡಿ, ಓಕೆನಾ?